ನೀವು ಲಾಸ್ ವೆಗಾಸ್ಗೆ ಭೇಟಿ ನೀಡಿದಾಗ ಅನೇಕ ವಿಭಿನ್ನ ಹೋಟೆಲ್ಗಳು ಮತ್ತು ಕ್ಯಾಸಿನೋಗಳು ನಿಮ್ಮ ಗಮನಕ್ಕಾಗಿ ಸ್ಪರ್ಧಿಸುತ್ತಿವೆ ಎಂಬ ಭಾವನೆ ನಿಮಗೆ ಬರ್ತದೆ. ಉದಾಹರಣೆಗೆ, ಸ್ಟ್ರಿಪ್ನ ದಕ್ಷಿಣ ಅಂಚಿನ ಈ ಪ್ರದೇಶವನ್ನು ಪರಿಗಣಿಸಿ. ಇಲ್ಲಿ ಎಕ್ಸ್ಕ್ಯಾಲಿಬರ್ ಹೋಟೆಲ್ ಇದೆ. ಇದು ಮಧ್ಯಯುಗೀನ ಕೋಟೆಯಂತೆ ಕಾಣುತ್ತದೆ. ಅದಾದ್ಮೇಲೆ ಲಕ್ಸರ್ ಇದೆ. ಇದು ಪ್ರಾಚೀನ ಈಜಿಪ್ಟ್ ಥೀಮ್ನಲ್ಲಿದೆ ಮತ್ತು ಪಿರಮಿಡ್ ಆಕಾರದ ಮುಖ್ಯ ಕಟ್ಟಡವಿದೆ. ಮತ್ತೆ ಮ್ಯಾಂಡಲೆ ಬೇ ರಿಸಾರ್ಟ್ ಇದೆ. ಇದು ತನ್ನ ಬಂಗಾರದ ಬಣ್ಣದ ಗಾಜಿನ ಹೊರಭಾಗದಿಂದ ಐಶ್ವರ್ಯವನ್ನು ಹೈಲೈಟ್ ಮಾಡ್ತದೆ. ಆದರೆ ಲಕ್ಸರ್ ಹೋಟೆಲ್ ಆಯ್ದುಕೊಂಡು ಕ್ಯಾಸಿನೋ ಮತ್ತು ವಿವಿಧ ಅಂಗಡಿಗಳಲ್ಲಿ ಸುತ್ತಾಡುತ್ತಿರುವ ಯಾರಾದರೂ ಏಕಾಏಕಿ ತಮ್ಮನ್ನು ಉಳಿದ ಎರಡು ಕ್ಯಾಸಿನೋಗಳಲ್ಲೊಂದರಲ್ಲಿ ಕಂಡುಕೊಳ್ಳಬಹುದು. ಅದಕ್ಕೆ ಕಾರಣ ಈ ಮೂರು ಕ್ಯಾಸಿನೋಗಳನ್ನು ಒಳಾಂಗಣ ವಾಕ್ವೇಗಳಿಂದ ಸಂಪರ್ಕಿಸಲಾಗಿದೆ. ನೀವು ಹೊರ ಕಾಲಿಟ್ಟಿಲ್ಲದೆ ಹೋಟೆಲ್ಗಳ ನಡುವೆ ಹಿಂತಿರುಗಿ ಮುಂದೆ ಸುಲಭವಾಗಿ ನಡಿಬಹುದು. ಹೋರ್ಶೂ ಹೋಟೆಲ್, ಹಿಂದೆ ಬೈಲೀಸ್ ಎಂದು ಕರೆಯಲಾಗುತ್ತಿತ್ತು, ಮತ್ತು ಪ್ಯಾರಿಸ್ ಹೋಟೆಲ್ ನಡುವೆ ಕೂಡ ಇದೇ ರೀತಿಯ ವಾಕ್ವೇ ಇದೆ. ಇವು ಎರಡೂ ಲಾಸ್ ವೇಗಾಸ್ ಸ್ಟ್ರಿಪ್ನ ಮಧ್ಯಭಾಗದಲ್ಲಿ ಸುಮಾರು ಒಂದೇ ಸ್ಥಳದಲ್ಲಿವೆ. ಆದರೆ ಈ ಹೋಟೆಲ್ಗಳು ತಮ್ಮ ಸ್ಪರ್ಧಿಗಳ ಕಡೆಗೆ ಸುಲಭವಾಗಿ ಹೋಗಲು ಯಾಕೆ ಅವಕಾಶ ಮಾಡಿಕೊಡ್ತವೆ? ನಿಮ್ಮನ್ನು ತಮ್ಮ ಆವರಣದಲ್ಲೇ ಇರಿಸಿಕೊಳ್ಳಲು ಎಲ್ಲವನ್ನೂ ಮಾಡುವುದಿಲ್ವೇ? ಈ ಹಂತದಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಹೋರ್ಶ್ಯೂ ಮತ್ತು ಪ್ಯಾರಿಸ್ ಎರಡೂ ಒಂದೇ ಪೋಷಕ ಸಂಸ್ಥೆ ಸೀಸರ್ಸ್ ಎಂಟರ್ಟೈನ್ಮೆಂಟ್ಗೆ ಸೇರಿವೆ. ಮತ್ತು ಉಳಿದ ಮೂರು ಹೋಟೆಲ್ಗಳು ಲಕ್ಸರ್, ಮಂಡಲೆ ಬೇ ಮತ್ತು ಎಕ್ಸ್ಕ್ಯಾಲಿಬರ್ ಕೂಡ ಒಂದೇ ಗುಂಪಿಗೆ ಸೇರಿವೆ ಮತ್ತು ಅವುಗಳನ್ನು MGM resorts international ನಡೆಸುತ್ತದೆ. ನಿಜವಾಗಿ ನಿಮ್ಮ ಹೋಟೆಲ್ ಈ ಎರಡು ಕಂಪನಿಗಳಲ್ಲಿ ಒಂದಕ್ಕೆ ಸೇರಿರುವ ಸಾಧ್ಯತೆ ತುಂಬಾ ಹೆಚ್ಚು, ಏಕೆಂದ್ರೆ ಜಗತ್ತಿನ ಪ್ರಸಿದ್ಧ ಸ್ಟ್ರಿಪ್ನ ಅರ್ಧಕ್ಕಿಂತ ಹೆಚ್ಚು ಕ್ಯಾಸಿನೋಗಳನ್ನು ಈಗ ಈ ಎರಡು ಕಂಪನಿಗಳಲ್ಲೊಂದೇ ನಡೆಸುತ್ತಿದೆ. ಆದರೆ ಇದು ಯಾವಾಗಲೂ ಹೀಗಿರಲಿಲ್ಲ. ಇಂದಿನ ಪರಿಸ್ಥಿತಿ ಒಂದು ಆಸಕ್ತಿದಾಯಕ ಬೆಳವಣಿಗೆಯ ಫಲಿತಾಂಶವಾಗಿದೆ. ದಶಕಗಳ ವಿಲೀನಗಳು ಮತ್ತು ಸ್ವಾಧೀನಗಳ ನಂತರವೂ ಇಂದಿಗೂ ಲಾಸ್ ವೇಗಾಸ್ನಿಗಾಗಿ ಹೋರಾಟ ಮುಂದುವರಿದೇ ಇದೆ. ನಾವು 1989ನೇ ವರ್ಷವನ್ನ ಹಿಂದಿರುಗಿ ನೋಡೋಣ. ಅದೇ ವರ್ಷ ಲಾಸ್ ವೇಗಾಸ್ನಲ್ಲಿ ಮಿರಾಜ್ ಹೋಟೆಲ್ ತೆರೆಯಲಾಯಿತು.
ಮಾಯಾಜಾಲ ಕಾಣಿಸಿಕೊಂಡಾಗ ಕಲ್ಪನೆ ನಿಜವಾಗ್ತದೆ. ಲಾಸ್ ವೆಗಾಸ್ ಸ್ಟ್ರಿಪ್ನ
ಈ ಸಮಯದಲ್ಲಿ ಪ್ರವಾಸೋದ್ಯಮದ ಬೆಳವಣಿಗೆ ನಿಧಾನಗೊಂಡಂತಿತ್ತು. ಉದಾಹರಣೆಗೆ, ಸ್ಟ್ರಿಪ್ನಲ್ಲಿ ಕೊನೆಯ ಹೊಸ ಕ್ಯಾಸಿನೋ ಹೋಟೆಲ್ ತೆರೆಯಲಾದದ್ದು ಪೂರ್ಣ 16 ವರ್ಷಗಳಾಗಿತ್ತು. ಆದರೆ ಮಿರಾಜ್ ಕೂಡಲೇ ಭಾರಿ ಯಶಸ್ಸು ಕಂಡಿತು. ಇದಕ್ಕೆ ಕಾರಣ ಅದರ ಜನಪ್ರಿಯ ಕೃತಕ ಜ್ವಾಲಾಮುಖಿ ಆಕರ್ಷಣೆ ಮತ್ತು ಸಿಗ್ಫ್ರೀಡ್ ಮತ್ತು ರಾಯ್ ಅವರ ಮಾಯಾಜಾಲ ಪ್ರದರ್ಶನವೂ ಆಗಿತ್ತು. ಇದು ನಿರ್ಮಾಣದ ಬೃಹತ್ ಯುಗ ಮತ್ತು ಸ್ವಾಧೀನಗಳ ಆರಂಭಕ್ಕೆ ಕಾರಣವಾಯಿತು. 1990ರಲ್ಲಿ ಸರ್ಕಸ್ ಸರ್ಕಸ್ ಎಂಟರ್ಪ್ರೈಸಸ್ ಅವರು ಮೇಲ್ಕಂಡ ಎಕ್ಸ್ಕ್ಯಾಲಿಬರ್ ಹೋಟೆಲ್ ಅನ್ನು ಕುಟುಂಬ ಸ್ನೇಹಿ ಮಧ್ಯಯುಗೀನ ಥೀಮ್ನೊಂದಿಗೆ ಆರಂಭಿಸಿದರು.
ತಕ್ಷಣವೇ ಸಾವಿರಾರು ಸ್ಥಳೀಯರು ಮತ್ತು ಪ್ರವಾಸಿಗರು ಒಳಗೆ ಪ್ರವೇಶಿಸಿದರು. ಎಕ್ಸ್ಕ್ಯಾಲಿಬರ್ ತನ್ನ ವ್ಯವಹಾರವನ್ನು ಕುಟುಂಬಗಳತ್ತ ಕೇಂದ್ರೀಕರಿಸಿದೆ. ಅಮ್ಮ ಮತ್ತು ಅಪ್ಪ ಮೇಲ್ಮಹಡಿಯಲ್ಲಿ ಜೂಜಾಟ ಆಡ್ತಿರುವಾಗ ಅವ್ರ ಮಕ್ಕಳು ಕೆಳಮಹಡಿಯಲ್ಲಿ ಆರ್ಕೇಡ್ಗೆ ಹೋಗ್ತಾರೆ.
ಇಬ್ರಂಗಿ.
1992ರಲ್ಲಿ ಈಗಾಗಲೇ ಹಾಲಿಡೇ ಇನ್ ಹೋಟೆಲ್ಗೆ ಮಾಲೀಕತ್ವ ಹೊಂದಿದ್ದ ಪ್ರೊಮೋಸ್ ಕಂಪನಿಗಳು ಆ ಹೋಟೆಲ್ಗೆ ಹೆಸರನ್ನು ಬದಲಿಸಿ ಹ್ಯಾರಿಸ್ ಎಂದಿಟ್ಟವು. 1993ಯಲ್ಲಿ ನಗರಕ್ಕೆ ಇನ್ನೂ ಮೂರು ಕ್ಯಾಸಿನೋಗಳು ಸೇರ್ಕೊಂಡವು. ಎಂಜಿಎಂ ಗ್ರ್ಯಾಂಡ್ ಸಂಸ್ಥೆ ಎಂಜಿಎಂ ಗ್ರ್ಯಾಂಡ್ ಹೋಟೆಲ್ ಅನ್ನು ಆರಂಭಿಸಿತು. ಮಿರಾಜ್ ರಿಸಾರ್ಟ್ಸ್ ಟ್ರೆಜರ್ ಐಲ್ಯಾಂಡ್ ಅನ್ನು ಆರಂಭಿಸಿತು ಮತ್ತು ಸರ್ಕಸ್ ಸರ್ಕಸ್ ಈಜಿಪ್ಟ್ ಥೀಮ್ನ ಲಕ್ಸರ್ ಅನ್ನು ಆರಂಭಿಸಿತು.
ಇದು ಲಕ್ಸರ್ನ ಉದ್ಘಾಟನಾ ದಿನ ಸಾವಿರಾರು ಜನರು ಪ್ರವೇಶದ್ವಾರದಿಂದ ಒಳಗೆ ಹೋಗಿ ಎಲ್ಲರೂ ಮಾತನಾಡುತ್ತಿದ್ದುದೇನು ಎಂಬುದನ್ನು ಸ್ವತಃ ನೋಡಲು ಬಂದಿದ್ರು.
ಮತ್ತೊಂದು ಕಂಪನಿ ಬೈಲಿ ಎಂಟರ್ಟೈನ್ಮೆಂಟ್ ಇನ್ನೊಂದು ಹೊಸ ಕ್ಯಾಸಿನೋ ನಿರ್ಮಾಣವನ್ನು ಘೋಷಿಸಿತು. ಈ ಸಮಯದಲ್ಲಿ ಆ ಕಂಪನಿಗೆ ಈಗಾಗಲೇ ಬೈಲೀಸ್ ಎಂಬ ಹೆಸರಿನ ಹೋಟೆಲ್ನ ಮಾಲೀಕತ್ವವಿತ್ತು. ಅದು ಇತ್ತೀಚೆಗೆ ಹಾರ್ಸ್ ಶೂ ಎಂದು ಕರೆಯಲಾಗುತ್ತೆ. ಬೈಲಿ ಎಂಟರ್ಟೈನ್ಮೆಂಟ್ ಹತ್ರದಲ್ಲೇ ಪ್ಯಾರಿಸ್ ಎಂದು ಕರೆಯಲಾಗುವ ಹೊಸ ರಿಸಾರ್ಟ್ ನಿರ್ಮಾಣವನ್ನು ಘೋಷಿಸಿತು. ಇಂದು ಈ ರಿಸಾರ್ಟ್ ಹೋಟೆಲ್ ಮುಂಭಾಗದಲ್ಲಿರುವ ಐಫಲ್ ಟವರ್ನ ಪ್ರತಿರೂಪಕ್ಕಾಗಿ ಪ್ರಸಿದ್ಧವಾಗಿದೆ. ಅದೇ ವರ್ಷದಲ್ಲಿ ಪ್ರಾಮಿಸ್ ಕಂಪನಿಗಳು ತಮ್ಮ ಹೆಸರನ್ನು ಹ್ಯಾರಿಸ್ ಎಂಟರ್ಟೈನ್ಮೆಂಟ್ ಎಂದು ಬದಲಿಸಿತು. ನಂತರ 1996ರಲ್ಲಿ ಹಿಲ್ಟನ್ ಹೋಟೆಲ್ಸು ಲಾಸ್ ವೆಗಾಸ್ನಲ್ಲಿ ತನ್ನ ಹಾಜರಾತಿಯನ್ನು ಹೆಚ್ಚಿಸಿತು. ಈ ಗುಂಪಿಗೆ ಈಗಾಗಲೇ ಫ್ಲೆಮಿಂಗೋ ಹೋಟೆಲ್ನ ಮಾಲೀಕತ್ವವಿತ್ತು. ಇದು ಇಂದಿಗೂ ಸ್ಟ್ರಿಪ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತ್ಯಂತ ಹಳೆಯ ರಿಸಾರ್ಟ್ ಆಗಿದೆ. ಇದಕ್ಕೂ ಮೇಲೆ ಹಿಲ್ಟನ್ ಬೈಲಿ ಎಂಟರ್ಟೈನ್ಮೆಂಟ್ ಅನ್ನು ಸ್ವಾಧೀನಪಡಿಸಿಕೊಂಡು ಬೈಲೀಸ್ ಮತ್ತು ಪ್ಯಾರಿಸ್ ರಿಸಾರ್ಟ್ ಮೇಲೆ ನಿಯಂತ್ರಣ ಪಡೆದಿತು. ಆ ಸಮಯದಲ್ಲಿ ಅದು ಇನ್ನೂ ಯೋಜನಾ ಹಂತದಲ್ಲಿತ್ತು. ಕೆಲವು ವರ್ಷಗಳ ನಂತರ ನಿರ್ಮಾಣ ಪೂರ್ಣಗೊಂಡಾಗ ಹಿಲ್ಟನ್ ಇಲ್ಲಿ ಮೂರು ಕ್ಯಾಸಿನೋಗಳ ಮಾಲೀಕನಾಯಿತು. ಅದೇ ವರ್ಷದಲ್ಲಿ ಸರ್ಕಸ್ ಸರ್ಕಸ್ ಮತ್ತು ಮಿರಾಜ್ ರಿಸಾರ್ಟ್ಸ್ ನಡುವಿನ ಸಂಯುಕ್ತ ಉದ್ಯಮವಾದ ಮಾಂಟೆ ಕಾರ್ಲೋ ಆರಂಭವಾಯಿತು. ಇಂದು ಈ ಹೋಟೆಲ್ ಪಾರ್ಕ್ ಎಂಜಿಎಂ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ. ಒಂದು ವರ್ಷ ನಂತರ ಎಂಜಿಎಂ ಗ್ರ್ಯಾಂಡ್ ನ್ಯೂಯಾರ್ಕ್ ನ್ಯೂಯಾರ್ಕ್ ಅನ್ನು ಆರಂಭಿಸಿತು. ಇದು ಮನ್ಹಾಟನ್ ಸ್ಕೈಲೈನ್ ಅನ್ನು ಅನುಕರಿಸುವ ಮುಖಭಾಗವಿರುವ ಒಂದು ಆಕರ್ಷಕ ಕಟ್ಟಡ. 1998ರಲ್ಲಿ ಹಿಲ್ಟನ್ ನಿರ್ಧರಿಸಿತು ತಮ್ಮ ಕ್ಯಾಸಿನೋ ವ್ಯವಹಾರವನ್ನು ಗುಂಪಿನ ಉಳಿದ ಹೋಟೆಲ್ಗಳಿಂದ ಬೇರ್ಪಡಿಸಿ ಪಾರ್ಕ್ ಪ್ಲೇಸ್ ಎಂಟರ್ಟೈನ್ಮೆಂಟ್ ಅನ್ನು ಸ್ಥಾಪಿಸಿತು. ಅದೇ ವರ್ಷದಲ್ಲಿ ಮಿರಾಜ್ ರಿಸಾರ್ಟ್ಸ್ ಮತ್ತೊಂದು ಹೋಟೆಲ್ ಬೆಲ್ಲಾಜಿಯೋವನ್ನು ಆರಂಭಿಸಿತು. ಇದು ತನ್ನ ಪ್ರಸಿದ್ಧ ನೃತ್ಯಮಯ ಜಲಪಾತದ ಕಾರಣದಿಂದ ಜಗತ್ತಿನ ಗಮನ ಸೆಳೆಯಿತು. 1999ರಲ್ಲಿ ಸರ್ಕಸ್ ಗೋಲ್ಡ್ ಬಣ್ಣದ ಮುಖಭಾಗವಿರುವ ಮಂಡಲೆ ಬೇ ರಿಸಾರ್ಟ್ ಅನ್ನು ಆರಂಭಿಸಿತು. ಆ ಗುಂಪು ತನ್ನ ಹೆಸರನ್ನು ಮಂಡಲೆ ರಿಸಾರ್ಟ್ ಗ್ರೂಪ್ ಎಂದು ಬದಲಿಸಿತು. ನಂತರ 2000ನೇ ವರ್ಷದಲ್ಲಿ ಏಕೀಕರಣ ಪ್ರಕ್ರಿಯೆ ನಿಜವಾಗಿಯೂ ವೇಗ ಪಡ್ಕೊಂಡಿತು. ಪಾರ್ಕ್ ಪ್ಲೇಸ್ ತನ್ನ ಪೋರ್ಟ್ಫೋಲಿಯೋವನ್ನ ಭಾರಿವಾಗಿ ವಿಸ್ತರಿಸಿತು, ದೊಡ್ಡ ಸೀಸರ್ಸ್ ಪ್ಯಾಲೇಸ್ ಹೋಟೆಲ್ ಅನ್ನ ಸ್ವಾಧೀನಪಡಿಸಿಕೊಳ್ಳುವ ಮೂಲಕ ಮತ್ತು ಎಂಜಿಎಂ ಗ್ರ್ಯಾಂಡ್ ಮಿರಾಜ್ ರಿಸಾರ್ಟ್ಸ್ ಅನ್ನ ಸ್ವಾಧೀನಪಡಿಸಿಕೊಂಡು ತನ್ನ ಹೆಸರನ್ನ ಎಂಜಿಎಂ ಮಿರಾಜ್ ಎಂದು ಬದಲಿಸಿತು. ಲಾಸ್ ವೆಗಾಸ್ನಲ್ಲಿ ಪ್ರಭುತ್ವಕ್ಕಾಗಿ ಸ್ಪರ್ಧೆ ಸಂಪೂರ್ಣ ಜೋರ್ನಲ್ಲಿ ನಡೆಯುತ್ತಿತ್ತು. 2003ರಲ್ಲಿ ಪಾರ್ಕ್ ಪ್ಲೇಸ್ ತನ್ನ ಹೆಸರನ್ನು ಸೀಸರ್ಸ್ ಎಂಟರ್ಟೈನ್ಮೆಂಟ್ ಎಂದು ಬದಲಿಸಿತು. ಇದು ಸೀಸರ್ಸ್ ಪ್ಯಾಲೇಸ್ ಹೋಟೆಲ್ನ ಜನಪ್ರಿಯತೆಯಿಂದಾಗಿ ಹೆಚ್ಚು ಪರಿಚಿತ ಬ್ರ್ಯಾಂಡ್ ಆಗಿತ್ತು. ನಾಲ್ಕು ಕಂಪನಿಗಳು ಪ್ರಭುತ್ವಕ್ಕಾಗಿ ಸ್ಪರ್ಧಿಸುತ್ತಿದ್ದಾಗ 2005ನೇ ವರ್ಷ ಲಾಸ್ ವೇಗಾಸ್ನಲ್ಲಿ ಭಾರಿ ವ್ಯವಹಾರಗಳ ವರ್ಷವಾಯಿತು.
MGM Mirage Mandalay Resorts ಅನ್ನು ಸ್ವಾಧೀನಪಡಿಸಿಕೊಂಡು ಎಲ್ಲ ಆಸ್ತಿಗಳನ್ನ ಒಂದೇ ಕಂಪನಿಯಲ್ಲಿ ಒಗ್ಗೂಡಿಸಿತು. ಇದು ಜಗತ್ತಿನ ಅತಿದೊಡ್ಡ ಗೇಮಿಂಗ್ ಕಂಪನಿಯಾಗಿತ್ತು. ಆದರೆ ಅದು ಕೇವಲ ಸ್ವಲ್ಪ ಸಮಯ ಮಾತ್ರ ಇತ್ತು. ಇದಾದ 2 ತಿಂಗಳುಗಳಲ್ಲೇ ಈ ವಿಲೀನದ ಮಾಹಿತಿ ತಿಳಿದಿದ್ರಿಂದ ಹ್ಯಾರಿಸ್ ಎಂಟರ್ಟೈನ್ಮೆಂಟ್ ಮತ್ತು ಸೀಸರ್ಸ್ ಕೂಡ ತಮ್ಮ ಸ್ಥಿತಿಯನ್ನು ಪುನರ್ ಪರಿಗಣಿಸಿ ಹ್ಯಾರಿಸ್ಗೆ ಸೀಸರ್ಸ್ ಎಂಟರ್ಟೈನ್ಮೆಂಟ್ ಅನ್ನು ಸ್ವಾಧೀನಪಡಿಸಿಕೊಳ್ಳಲು ಒಪ್ಪಂದ ಮಾಡಿಕೊಂಡ್ರು. ಈಗ ಸ್ಟ್ರಿಪ್ನ ಬಹುಪಾಲು ಈ ಎರಡು ಕಂಪನಿಗಳ ನಿಯಂತ್ರಣದಲ್ಲಿತ್ತು. ಅದೇ ವರ್ಷದಲ್ಲಿ ಹ್ಯಾರಿಸ್ ಇಂಪೀರಿಯಲ್ ಪ್ಯಾಲೇಸ್ ಅನ್ನು ಕೂಡ ಖರೀದಿಸಿತು. ಇದು ಈಗ the link ಎಂದು ಪರಿಚಿತವಾಗಿದೆ. ಅವರು ಬಾರ್ಬರಿ ಕೋಸ್ಟ್ ಹೋಟೆಲ್ ಅನ್ನು ಕೂಡ ಖರೀದಿಸಿದರು. ಇದು ಈಗ the ಕ್ರೋಮ್ವೆಲ್ ಎಂದು ಕರೆಯಲಾಗುತ್ತೆ. 2009ರಲ್ಲಿ MGM Mirage Treasure Island hotel ಅನ್ನು ಉದ್ಯಮಿ ಫಿಲ್ ರಫಿನ್ ಅವರಿಗೆ ಮಾರಾಟ ಮಾಡಿ ಶಾಪಿಂಗ್ ಸೆಂಟರ್, ನಿವಾಸಿ ಗೋಪುರಗಳು ಮತ್ತು ವಿವಿಧ ಹೋಟೆಲ್ಗಳನ್ನು ಒಳಗೊಂಡಿರುವ ಭಾರೀ ಹೊಸ ಸಂಕೀರ್ಣವಾದ ಸಿಟಿ ಸೆಂಟರ್ ಅನ್ನು ಆರಂಭಿಸಿತು. Harris entertainment planet Hollywood hotel ಅನ್ನು ಖರೀದಿಸುವ ಮೂಲಕ ಇನ್ನಷ್ಟು ವಿಸ್ತರಣೆಗೊಂಡಿತು ಮತ್ತು ಎರಡು ಕಂಪನಿಗಳು ಮತ್ತೆ ತಮ್ಮ ಹೆಸರುಗಳನ್ನು ಬದಲಿಸಿವೆ. ಎಂಟರ್ಟೈನ್ಮೆಂಟ್ ಮತ್ತೆ ಸೀಸರ್ಸ್ ಎಂಟರ್ಟೈನ್ಮೆಂಟ್ ಎಂದು ಹೆಸರು ಬದಲಿಸಿತು ಮತ್ತು MGM Mirage MGM Resorts International ಆಗಿ ಪರಿವರ್ತಿತವಾಯಿತು. ಎರಡು ದೈತ್ಯ ಸಂಸ್ಥೆಗಳು ಬೆಳೆಯುತ್ತಾ ಜೂಜು ರಾಜಧಾನಿಯ ಮೇಲೆ ಭಾರೀ ನಿಯಂತ್ರಣವನ್ನು ಸಾಧಿಸಿವೆ. ಇಂದು ಸ್ಟ್ರಿಪ್ನ ದಕ್ಷಿಣ ಭಾಗದಲ್ಲಿರುವ ಎಲ್ಲಾ ಕ್ಯಾಸಿನೋಗಳನ್ನು ಎಂಜಿಎಂ ನಿರ್ವಹಿಸುತ್ತಿದೆ ಮತ್ತು ಮಧ್ಯಭಾಗವು ಸೀಸರ್ಸ್ ಎಂಟರ್ಟೈನ್ಮೆಂಟಿನ ಕೈಯಲ್ಲಿದೆ. ಉತ್ತರ ಭಾಗ ಮಾತ್ರ ಬೇರೆ ಆಪರೇಟರ್ಗಳ ಮೂಲಕ ಗುರುತಿಸಲಾಗ್ತದೆ. ಒಟ್ಟು ಇಲ್ಲಿರುವ 27 ಪ್ರಸಿದ್ಧ ಕ್ಯಾಸಿನೋಗಳಲ್ಲಿ 17 ಅನ್ನು ಎಂಜಿಎಂ ಅಥವಾ ಸೀಸರ್ಸ್ ನಿರ್ವಹಿಸುತ್ತಿವೆ. ಎರಡು ಕಂಪನಿಗಳು ತಮ್ಮ ಎಲ್ಲಾ ರಿಸಾರ್ಟ್ಗಳಲ್ಲಿ ಕಾರ್ಯನಿರ್ವಹಿಸುವ ಗ್ರಾಹಕ ಬಹುಮಾನ ಕಾರ್ಯಕ್ರಮಗಳನ್ನು ನಿರ್ಮಿಸಿವೆ. ಹಾಗಾಗಿ ನೀವು ಆ ಗುಂಪಿಗೆ ಸೇರಿದ ಯಾವುದೇ ಕ್ಯಾಸಿನೋದಲ್ಲಿ ಹಣ ಖರ್ಚು ಮಾಡಿದಾಗ ನಿಮಗೆ ಪಾಯಿಂಟ್ಗಳು ಸಿಗ್ತವೆ. ಪಾಯಿಂಟ್ಗಳ ಸಂಖ್ಯೆಯ ಆಧಾರದ ಮೇಲೆ ನಿಮಗೆ ವಿವಿಧ ಲಾಭಗಳಿರುವ ಬಹುಮಾನ ಹಂತದಲ್ಲಿ ವರ್ಗೀಕರಿಸಲಾಗ್ತದೆ. ಗ್ರಾಹಕರನ್ನು ಉಳಿಸಿಕೊಳ್ಳಲು ಮತ್ತು ಅವರು ಸ್ಪರ್ಧಿಗಳ ಕಡೆ ಹೋಗದಂತೆ ತಡೆಯಲು ರೂಪುಗೊಂಡಿರುವ ವ್ಯವಸ್ಥೆ. ಆದರೆ ನಾವಿಲ್ಲಿ ನೋಡ್ತಿರುವ ನಕ್ಷೆ ಕೇವಲ ಕಥೆಯ ಒಂದು ಭಾಗವನ್ನು ಮಾತ್ರ ಹೇಳುತ್ತೆ. ಯಾಕೆಂದ್ರೆ ನೀವು ಪ್ರಮುಖ ರಿಸಾರ್ಟ್ಗಳ ಮಾಲೀಕತ್ವವನ್ನು ನೋಡಿದ್ರೆ ಬಹುಪಾಲು ಬಾರಿಗಳು ಸಂಪೂರ್ಣವಾಗಿ ಬೇರೆ ಕಂಪನಿಯ ಹೆಸರನ್ನ ಕಾಣಬಹುದು. ವಿಚಿ ಪ್ರಾಪರ್ಟೀಸ್ ಅನ್ ವಿಚಿ ಅಂದ್ರೆ ವೆನಿ ವಿಡಿ ವಿಚಿ, ಇದು ಸೀಸರ್ಗೆ ಉಲ್ಲೇಖ ಆಗಿದೆ. Which properties ಅನ್ನು ಎಂಜಿಎಂ ಗ್ರ್ಯಾಂಟ್ನ ಮಾಲೀಕನಾಗಿ ಪಟ್ಟಿ ಮಾಡಲಾಗಿದೆ. ಇದನ್ನು ಸೀಸರ್ಸ್ನ ನೇರ ಸ್ಪರ್ಧಿಯಾದ ಎಂಜಿಎಂ ನಿರ್ವಹಿಸುತ್ತಿದೆ. ಹಾಗಾದ್ರೆ ವಿಚಿ ಪ್ರಾಪರ್ಟೀಸ್ ಎಂದರೇನು?
2010ರಲ್ಲಿ MGM ಮತ್ತು ಸೀಸರ್ಸ್ ಹಿನ್ನೆಲೆಯಲ್ಲಿ ಸಂಕಷ್ಟದಲ್ಲಿರುವ ದೈತ್ಯಗಳಂತೆ ಕಾಣ್ತಿದ್ದಾಗ ಸೀಸರ್ಸ್ ಕುಸಿಯುತ್ತಿತ್ತು. ಈ ಎಲ್ಲಾ ಸ್ವಾಧೀನಗಳ ಮಧ್ಯೆ ಸೀಸರ್ಸ್ ಎಂಟರ್ಟೈನ್ಮೆಂಟ್ ಕೂಡ ಸ್ವತಃ ಒಂದು ಸಂಕೀರ್ಣ ಪರಿವರ್ತನೆಯನ್ನು ಅನುಭವಿಸಿತ್ತು. ಏಕೆಂದರೆ ಅಪೋಲೋ ಗ್ಲೋಬಲ್ ಮ್ಯಾನೇಜ್ಮೆಂಟ್ ಮತ್ತು ಟೆಕ್ಸಾಸ್ ಪೆಸಿಫಿಕ್ ಗ್ರೂಪ್ ಎಂಬ ಹೂಡಿಕೆ ಕಂಪನಿಗಳು ಸೇರಿ ಸೀಸರ್ಸ್ ಎಂಟರ್ಟೈನ್ಮೆಂಟ್ ಅನ್ನು ಸ್ವಾಧೀನಪಡಿಸಿಕೊಂಡು ಸಾರ್ವಜನಿಕವಾಗಿ ವ್ಯಾಪಾರವಾಗುತ್ತಿದ್ದ ಕಂಪನಿಯನ್ನು ಲೀವರೇಜ್ಡ್ ಬೈಔಟ್ ಮೂಲಕ ಖಾಸಗಿಯಾಗಿಸಿತು. ಇದರರ್ಥ ಸ್ವಾಧೀನ ಮೊತ್ತದ ದೊಡ್ಡ ಭಾಗವನ್ನ ಸಾಲದಿಂದ ಹಣಕಾಸು ಮಾಡಲಾಗ್ತದೆ. ಇದರಲ್ಲಿ ಸೀಸರ್ಸ್ ಎಂಟರ್ಟೈನ್ಮೆಂಟ್ನ ಆಸ್ತಿ ಗುತ್ತಿಗೆಯಾಗಿ ಕಾರ್ಯನಿರ್ವಹಿಸುತ್ತದೆ. $30.7 ಬಿಲಿಯನ್ ವ್ಯವಹಾರವು ಆ ಸಮಯದಲ್ಲಿ ನಾಲ್ಕನೇ ಅತಿದೊಡ್ಡ ಲೀವರೇಜ್ಡ್ ಬೈಔಟ್ ಆಗಿತ್ತು. ಅದಾದ ನಂತರ ನಡೆದವು ವಿವಾದಾಸ್ಪದ ಪುನರ್ರಚನೆಗಳು. ಇದರಿಂದ ಸಾಲದಾತರು ವಂಚಿತರಾಗಿದ್ದಾರೆ ಎಂದು ಭಾವಿಸಿದರು. ಜೊತೆಗೆ ಭಾರೀ ಪ್ರಮಾಣದ ಸಾಲವೂ ಉಂಟಾಯಿತು. ಇವೆಲ್ಲವನ್ನೂ ನಿರ್ವಹಿಸಬೇಕಾಗಿತ್ತು. ಅದು 2008ರ ಜಾಗತಿಕ ಆರ್ಥಿಕ ಸಂಕಷ್ಟದ ಸಮಯದಲ್ಲಿ ಮತ್ತು ನಂತರದ ವರ್ಷಗಳಲ್ಲಿ ದುರ್ಬಲವಾದ ಗ್ರಾಹಕ ವರ್ತನೆಯ ನಡುವೆ ಲೀವರೇಜ್ಡ್ ಬೈಔಟ್ ಒಂದು ವಿಪತ್ತಾಗಿ ಮಾರ್ಪಟ್ಟಿತು. ರಾತ್ರಿ ಒಂದು ಏಕವಚನ ಹೊತ್ತಿನಲ್ಲಿ ಸೀಸರ್ಸ್ ಎಂಟರ್ಟೈನ್ಮೆಂಟ್ ಚಾಪ್ಟರ್ 11ರ ದಿವಾಳಿತನ ರಕ್ಷಣೆಗಾಗಿ ಅರ್ಜಿ ಸಲ್ಲಿಸಿತು.
ಅದರಿಂದ $18.4 ಬಿಲಿಯನ್ ತೀರಿಸಲು ನ್ಯಾಯಾಲಯ ಒಪ್ತದೆ.
ಸೀಸರ್ಸ್ ಎಂಟರ್ಟೈನ್ಮೆಂಟ್ ಆಪರೇಟಿಂಗ್ ಕಂಪನಿ ಸೀಸರ್ಸ್ನ ಅತಿದೊಡ್ಡ ಉಪಕಂಪನಿಯನ್ನ ಚಾಪ್ಟರ್ 11ರ ದಿವಾಳಿತನಕ್ಕೆ ಒಳಪಡಿಸಿದ ನಂತರ ಕಂಪನಿಯು 2 ವರ್ಷಕ್ಕಿಂತ ಹೆಚ್ಚು ಕಾಲದ ಪುನರ್ ಸಂಘಟನೆಯ ಪ್ರಕ್ರಿಯೆಯನ್ನು ಪ್ರಾರಂಭಿಸಿತು ಮತ್ತು ಸಾಲದಾತರು ಮತ್ತು ಮಾಲೀಕರು ನಡುವೆ ಒಪ್ಪಂದದ ಮಾತುಕತೆ ನಡೆಯುತ್ತಿತ್ತು. ಕೊನೆಯಲ್ಲಿ ಸೀಸರ್ಸ್ನ ಸಾಲದಾತರು ಸೀಸರ್ಸ್ ಎಂಟರ್ಟೈನ್ಮೆಂಟ್ನ ಸುಮಾರು 2/3 ಭಾಗವನ್ನು ಪಡ್ಕೊಂಡ್ರು. ಆದರೆ ಅಪೋಲೋ ಮತ್ತು ಟೆಕ್ಸಾಸ್ ಪೆಸಿಫಿಕ್ ಗ್ರೂಪ್ ಅವರು ಸೀಸರ್ಸ್ ಎಂಟರ್ಟೈನ್ಮೆಂಟ್ ಕಾರ್ಪೊರೇಷನ್ನಲ್ಲಿನ ತಮ್ಮ ಹಂಚಿಕೆಯನ್ನ ಆರಂಭದಲ್ಲಿ 16%ಕ್ಕೆ ಇಳಿಸಬೇಕಾಯಿತು. ಸ್ವಲ್ಪ ಸಮಯದ ನಂತರ ಅವರು ಸಂಪೂರ್ಣವಾಗಿ ಹೊರಬಂದರು. ಆದರೆ ನಿಜವಾದ ಕುತಂತ್ರವಂದ್ರೆ ಸೀಸರ್ಸ್ ಎಂಟರ್ಟೈನ್ಮೆಂಟ್ ಅನ್ನು ಎರಡು ಸಂಪೂರ್ಣ ವಿಭಿನ್ನ ಕಂಪನಿಗಳಾಗಿ ವಿಭಜಿಸಲಾಯಿತು. ಹೀಗೆ VCI properties ಎಂಬ ಕಂಪನಿ ಹುಟ್ಟಿ ಬಂದಿತು. ಇದು ಶುದ್ಧ ರಿಯಲ್ ಎಸ್ಟೇಟ್ ಕಂಪನಿಯಾಗಿದ್ದು ಕ್ಯಾಸಿನೋಗಳನ್ನು ಮಾತ್ರ ಮಾಲೀಕತ್ವದಲ್ಲಿರ್ತದೆ. ಹೀಗಾಗಿ VCI properties ಹೋಟೆಲ್ಗಳ ಭೂಮಿ ಮತ್ತು ಕಟ್ಟಡಗಳನ್ನು ಹೊಂದಿದ್ದು ಜೂಜು ವ್ಯವಹಾರದ ಏರಿಳಿತಗಳಿಗೆ ಕಡಿಮೆ ಅವಲಂಬಿತವಾಗಿದೆ. ಸೀಸರ್ಸ್ ಎಂಟರ್ಟೈನ್ಮೆಂಟ್ ಸಂಪೂರ್ಣವಾಗಿ ಕಾರ್ಯಾಚರಣೆಯ ಮೇಲೆ ಗಮನ ಹರಿಸಬಹುದು ಮತ್ತು ಆಸ್ತಿ ಭಾರದಿಂದ ಮುಕ್ತವಾಗಿದೆ. ಇದಕ್ಕೂ ಮೇಲೆ VCI properties ಕಂಪನಿಯು ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಆಗಿರೋದ್ರಿಂದ ಭಾರಿ ತೆರಿಗೆ ರಿಯಾಯಿತಿಯನ್ನು ಪಡೆಯಬಹುದು, ಏಕೆಂದ್ರೆ ಇವುಗಳಿಗೆ ಫೆಡರಲ್ ಆದಾಯ ತೆರಿಗೆಯಿಂದ ವಿನಾಯಿತಿ ಇದೆ. ಇದೇ ರೀತಿಯ ಹೆಜ್ಜೆಯನ್ನ MGM resorts ಕೂಡ ತೆಗೆದುಕೊಂಡಿತ್ತು. ಇದರಿಂದ MGM growth properties ಸ್ಥಾಪಿತವಾಯಿತು. ಇದು ಹೋಟೆಲ್ಗಳನ್ನು ಹೊಂದಿದ್ದು ಅವುಗಳನ್ನು ಮತ್ತೆ MGMಗೆ ಬಾಡಿಗೆಗೆ ನೀಡುತ್ತದೆ. ರಿಯಲ್ ಎಸ್ಟೇಟ್ ಅನ್ನು ಮಾರೋದ್ರಿಂದ ಈ ಕಾರ್ಯಾಚರಣಾ ಕಂಪನಿಗಳು ಹಣವನ್ನು ಗಳಿಸಬಹುದು, ಅದನ್ನು ಭವಿಷ್ಯದಲ್ಲಿ ಬೆಳವಣಿಗೆಗೆ ಹೂಡಬಹುದು. ಇದು ಜೂಜು ಮಾರುಕಟ್ಟೆ ಬದಲಾಗುತ್ತಿರುವುದನ್ನು ಗಮನದಲ್ಲಿಟ್ಟುಕೊಂಡ್ರೆ ವಿಶೇಷವಾಗಿ ಮಹತ್ವದ ವಿಷಯವಾಗಿದೆ. ಏಕೆಂದರೆ ಈ ವಿಡಿಯೋದಲ್ಲಿ ವೆಗಾಸ್ನ ಮೇಲಿನ ಪೈಪೋಟಿಯ ಬಗ್ಗೆ ಗಮನ ಹರಿಸಿದ್ರು. ಈ ಕಂಪನಿಗಳು ದೇಶಾದ್ಯಂತ, ಅಂತಾರಾಷ್ಟ್ರೀಯವಾಗಿ ಮತ್ತು ಹೆಚ್ಚುತ್ತಿರುವ ಡಿಜಿಟಲ್ ಕ್ಷೇತ್ರದಲ್ಲಿಯೂ ಕಾರ್ಯನಿರ್ವಹಿಸುತ್ತಿವೆ. ಉದಾಹರಣೆಗೆ ಬೆಳೀತಿರುವ ಕ್ರೀಡಾಪಣದ ವ್ಯವಹಾರದಲ್ಲಿ.
ಸ್ಥಳೀಯ ಜೂಜು ಮಂದಿರಗಳು ಬಹುಕಾಲದ ಹಿಂದೆ ದೊಡ್ಡ ಜಾಗತಿಕ ಸಂಸ್ಥೆಗಳಾಗಿ ಪರಿವರ್ತನೆಯಾಗಿದ್ದವು. ಇದನ್ನು 2015ರ ಸೀಸರ್ನ ಆದಾಯ ಹಂಚಿಕೆಯಲ್ಲಿಯೇ ಕಾಣಬಹುದು. ಆ ಸಮಯದಲ್ಲಿ ಚಾಪ್ಟರ್ 11ರ ದಿವಾಳಿತನದ ಸಂದರ್ಭದಲ್ಲಿ ಲಾಸ್ ವೇಗಸ್ ವ್ಯವಹಾರವು ಕಂಪನಿಯ ಒಟ್ಟು ಆದಾಯದಲ್ಲಿ ಕೇವಲ 35% ಮಾತ್ರ ಹೊಂದಿತ್ತು ಎಂಬುದು ಸ್ಪಷ್ಟವಾಗುತ್ತದೆ.
ಎಲ್ಡೊರಾಡೋ ರಿಸಾರ್ಟ್ ಸೀಸರ್ಸ್ ಎಂಟರ್ಟೈನ್ಮೆಂಟ್ ಅನ್ನು ಖರೀದಿಸುತ್ತಿದೆ. ಇದರಿಂದ ದೊಡ್ಡ ಜೂಜು ಸಂಸ್ಥೆ ರೂಪುಗೊಳ್ಳಲಿದೆ.
ಈ ಒಪ್ಪಂದದ ಮೌಲ್ಯವು $17.3 ಬಿಲಿಯನ್ ಆಗಿದೆ.
ಸೀಸರ್ಸ್ ಎಂಟರ್ಟೈನ್ಮೆಂಟ್ ಎಲ್ಡೊರಾಡೋ ರಿಸಾರ್ಟ್ಸ್ ಜೊತೆಗೆ ವಿಲೀನಗೊಂಡು ಇನ್ನಷ್ಟು ಬೆಳೆಯುತ್ತಿದ್ದಂತೆ 2022ರಲ್ಲಿ ಮತ್ತೊಂದು ಭಾರಿ ವ್ಯವಹಾರ ನಡೆಯಿತು. ಇದರಿಂದ ಲಾಸ್ ವೇಗಾಸ್ನ ಮಾಲೀಕತ್ವವನ್ನು ಮತ್ತೊಮ್ಮೆ ಒಟ್ಟುಗೂಡಿಸಲಾಯಿತು, ಏಕೆಂದರೆ VICI Properties MGM Growth Properties ಅನ್ನು ಸ್ವಾಧೀನಪಡಿಸಿತು. ಇದರಿಂದ ಕಂಪನಿಗೆ ಲಾಸ್ ವೇಗಾಸ್ನ ಬಹುಪಾಲು ರಿಯಲ್ ಎಸ್ಟೇಟ್ ಮೇಲೆ ನಿಯಂತ್ರಣ ಸಿಕ್ಕಿತು. ಲಾಸ್ ವೇಗಾಸ್ಗಾಗಿ ನಡೀತಿರುವ ಹೋರಾಟವು ಎರಡು ಮುಖಗಳಲ್ಲಿ ನಡೀತಿದೆ. ನಾವು ಮೊದಲು ನೋಡಿದ ಈ ನಕ್ಷೆ ಜೂಜು ಸಂಸ್ಥೆಗಳ ಕಾರ್ಯಾಚರಣಾ ವ್ಯವಹಾರವನ್ನ ತೋರಿಸ್ತಿದ್ರೂ ರಿಯಲ್ ಎಸ್ಟೇಟ್ನ ಮಾಲೀಕತ್ವವು ಬಹುಪಾಲು ಬೇರೆ ಯಾರಾದರೂ ಕೈಯಲ್ಲಿರ್ತದೆ. ಈ ವಿಡಿಯೋವನ್ನ ತಯಾರಿಸೋ ಸಮಯದಲ್ಲಿ ಸ್ಟ್ರಿಪ್ನಲ್ಲಿರುವ ಎಲ್ಲಾ ಈ ಆಸ್ತಿಗಳು VICI ಪ್ರಾಪರ್ಟೀಸ್ಗೆ ಸೇರಿವೆ. ಕೆಲವು ಹಳೆ ಸೀಸರ್ಸ್ ಮತ್ತು MGM ಆಸ್ತಿಗಳ ಜೊತೆಗೆ VICI ವೆನೇಷಿಯನ್ ಹೋಟೆಲ್ ಮತ್ತು ಟಿ-ಮೊಬೈಲ್ ಅರೇನಾದ ಕೆಳಗಿನ ಭೂಮಿಯನ್ನು ಹೊಂದಿದೆ. ಈಗ ವೆಗಾಸ್ನ ರಿಯಲ್ ಎಸ್ಟೇಟ್ ವ್ಯವಹಾರ ತೆರೆದಿರೋದ್ರಿಂದ ಬ್ಲ್ಯಾಕ್ಸ್ಟೋನ್ ಗ್ರೂಪ್ನಂತಹ ಪರಂಪರಾಗತ ದೊಡ್ಡ ಆಟಗಾರರು ಸಹ ನಗರದಲ್ಲಿ ಹೂಡಿಕೆ ಮಾಡ್ತಿದ್ದಾರೆ. ಉದಾಹರಣೆಗೆ ಬೆಲ್ಲಾಜಿಯೋ, ಕಾಸ್ಮೋಪಾಲಿಟನ್ ಮತ್ತು ನಗರ ಕೇಂದ್ರದಲ್ಲಿರುವ ಆರ್ಯ ಮತ್ತು ವೇದಾರ ಹೋಟೆಲ್ಗಳ ಖರೀದಿಗಳ ಮೂಲಕ. ಲಾಸ್ ವೆಗಾಸ್ಗಾಗಿ ನಡೆಯುವ ಹೋರಾಟವು ಮೂಲಭೂತವಾಗಿ ಬದಲಾಗಿದೆ. ಈಗ ಅದು ರಿಯಲ್ ಎಸ್ಟೇಟ್ ಸ್ಪರ್ಧೆ ಮತ್ತು ಜೂಜು ಸಂಸ್ಥೆಗಳ ಕಾರ್ಯಾಚರಣಾ ವ್ಯವಹಾರ ಎಂಬ ಎರಡು ಭಾಗಗಳಾಗಿ ವಿಭಜಿಸಲಾಗಿದೆ. ಹಾಗೆಯೇ ಈ ನಗರ ಎಂದಿಗೂ ನಿದ್ರಿಸದು. ಈ ಹೋರಾಟ ಎಂದಿಗೂ ಮುಗಿಯೋ ಸಾಧ್ಯತೆ ಇಲ್ಲ.